ಕೊಡು. ಮತ್ತೆ ಈ ಅಮಾಸಿಲಿಂದ ಐದು ಅಮಾಸಿ ಹತ್ತು ಮತ್ತೆ ಒಂದು ವರ್ಷ ಬಿಡು.
ಬರ್ತಾರ.
ಈ ಲಕ್ಮಾಪುರದ ಏನ್ ಮಾಡೋಬೇಕು ಬಂದಾಳಲ್ಲ, ಈಗ ಹೆಂಗೈತು ಆ ಅವಕಾಶ ಮಾಡಿಸ್ಕೊಂಡಿಂದ?
ಯಾರು ನೋಡ್ರಿ ಹೆಣ್ಮಕ್ಳ? ಲಕ್ಮಾಪುರದಾರ ಯಾರು ನೋಡ್ರಿ. ಬಾಯ್.
ಮುಂದಲ್ದಿರ್ಲಿ ಅದು ಮಾಡಿಸ್ಕೊಂಡಿಂದ ಅಟ ತಿಳ್ಕೊ. ಏ ಸಮಸ್ಯೆ ಅದು ಈಗ ಮತ್ತೆ ಇನ್ನೊಂದು ಅಮಾಸಿ ಇಲ್ಲೇ ಎಡವಿ ಬಿದ್ದು ಲಕ್ಮಾಪುರ ಎಡವಿ ಬಿದ್ರೆ ಹೆಬ್ಬಳ್ಳಿ ಐತಿ. ಐದ ಅಮಾಸಿ ಕಂಡೀಷನ್ ಮಾಡಿ ಗೀರ್ ಕೊರ್ಕೋಬೇಡ. ಕೊಡು ಪ್ರಸಾದ.
ಪ್ರಸಾದ್ ಕೊಡು. ಆರಾಮಾಗೈತೆ ಯಾವೇ ಇಲ್ಲಿ ಹೋಗ್ಕುಂದ್ರು.
ಮಕಂದರ,
ಹೇಳ್ರಿ.
ಈ ಸೊಂಡು ಇದು ಪ್ರಶ್ನೆ ಕೇಳ್ರಿ.
ಹೇಳ್ರಿ.
ಈ ಸೊಂಡೂರ್ ಹತ್ರ ಸುಶೀಲಾ ನಗರದವ್ರು ಬಂದಾರ.
ಕರೆ.
ಸುಶೀಲಾ ನಗರ ಯಾರು ಅವ್ರ?
ಬರ್ರಿ.
ಯಾರು ಸ್ವಲ್ಪ ತಪ್ಪವ ಈ ಹುಡುಗರು ತೋರ್ಸ್ ಹೋಗ್ಬೇಡ.
ಏ ಮುಖಂದರ,
ಹಾಂ, ಹೇಳ್ರಿ.
ಇದು ಮಗು,
ಹ್ಞೂ.
ಇದನ್ನು ನಾನು ಹೌದು ಮಾಡಬೇಕು,
ಹೌದು.
ಮನುಷ್ಯ ರೂಪದೊಳಗೆ ತರಬೇಕು,
ತೊಗೊಂಬರ್ರಿ.
ಕಲ್ಯಾಣ ಕೆಲಸ ಮಾಡಬೇಕು.
ಎಲ್ಲ ನೀನ ಮಾಡೋದ. ಈ ಏನು ಪ್ರಶ್ನೆ ಹೇಳಿದಿ ಅಷ್ಟು ಮಾಡ್ಬೇಕು ನಾವು ಅನ್ನೋರು.
ಅದ್ರ ತಕ್ಕ
ಹ್ಞೂ.
ನಾ ಏನು ಹೇಳಿನಿ, ಕುರುಡಿಗಿ ಗದ್ದಿಯಾಗ 41 ದಿವಸ ಮೂಕ್ ನೀರು ಮಾಡ್ಬೇಕು.
ಮಾಡ್ತೇನೆ.
ಏಯ್ ಕತ್ರಿದ್ದಲ್ಲಿ ಹಾಕಾಕ ದಾರಿನೇ ಇಲ್ಲ, ಜಗನೇ ಇಲ್ಲ ಅಂತ ಕೇಳ್ತಿದ್ದೆಲ್ಲ ಅಜ್ಜನ.
ದಾರಿ ಹುಡುಕಿ ಹಾಕ್ತೇನೆ ಅಜ್ಜಾರೆ.
ಐತ್ರಿ ಜಾಗ.
ಐತಿ ಐತಿ, ಹಾಕ್ತೇನೆ. ಎರಡು ಹತ್ರ ಹುಡ್ಕೇನಿ ರೀ, ಅದ್ರಾಗ ಒಂದು ಯಾವ್ದಾನ ಒಂದು.
ಇಲ್ಲಿ ಮಟಾನು ತರವ್ ನಾನ ಮ್ಯಾಗ ಆ ಗಿಡಕ್ಕೆ ಹಗ್ಗ.